ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಬೆಳ್ ಬೆಳಗ್ಗೆನೆ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಹೊಸ ವರ್ಷ ಆಗಿರೋದ್ರಿಂದ ಬೆಳ್ ಬೆಳಗ್ಗೆನೆ ಪೂಜೆ ಎಲ್ಲ ಮಾಡಬೇಕಲ್ಲ, ಅದರಿಂದ ಬೆಳ್ ಬೆಳಗ್ಗೆನೆ ಎದ್ದು ರಂಗೋಲಿ ಬಿಡೋಣ ಅಂದ್ಬಿಟ್ಟು ಬಂದಿದ್ದೀನಿ ಫ್ರೆಂಡ್ಸ್. ಇವಾಗ ರಂಗೋಲಿ ಬಿಡಬೇಕು. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು ಫ್ರೆಂಡ್ಸ್. ಅದಾದಮೇಲೆ ಇವಾಗ ನಾವು ರಂಗೋಲಿ ಬಿಟ್ಬಿಟ್ಟು ಹೋಗಿ ಸ್ನಾನ ಮಾಡಿಕೊಂಡು ದೀಪಕ್ಕೆಲ್ಲ ರೆಡಿ ಮಾಡ್ಕೋಬೇಕು. ರಂಗೋಲಿ ಬಿಡೋಣ ಅಂದ್ಬಿಟ್ಟು ಬಂದಿದ್ದೀನಿ. ರಂಗೋಲಿ ಬಿಡಬೇಕು. ನೋಡಿ ಎಷ್ಟು ಚಿಕ್ಕ ಜಾಗ ಅಂತ, ಎಲ್ಲ ಮಣ್ಣು ಹಾಕ್ಬಿಟ್ಟಿರೋದ್ರಿಂದ ಹಿಂಸೆ ರಂಗೋಲಿ ಬಿಡೋದ್ರಿಂದ. ಅದಕ್ಕೆ ನೋಡಿ ಸಿಂಪಲಾಗಿ ನೋಡಿ ಯಾವ ಥರ ರಂಗೋಲಿ ಬಿಟ್ಟಿದ್ದೀನಿ ಅಂತ ಚಿಕ್ಕದಾಗಿ ಈ ಥರ ಚಿಕ್ಕದಾಗಿ ರಂಗೋಲಿ ಎಲ್ಲ ಬಿಟ್ಟು ಅದಕ್ಕೆ ಅರಿಶಿನ ಕುಂಕುಮದಲ್ಲಿ ಸಿಂಪಲಾಗಿ ಡೆಕೋರೇಷನ್ ಮಾಡಿದ್ದೀನಿ. ಇಲ್ಲಿ ನನ್ನ ಚಿನ್ನಿ ನಿಂತ್ಕೊಂಡು ನೋಡ್ತಾ ಇದ್ದಾರೆ. ಹಾಗೆ ಬಾತ್ ಮಾಡಿದ್ದೆ, ಟೊಮೊಟೊ ಬಾತು. ಅದನ್ನು ತಿನ್ಕೊಳ್ಳೋಣ ಅಂದ್ಬಿಟ್ಟು ಫಸ್ಟು ತಿನ್ಕೊಂಡು ಆಮೇಲೆ ಸ್ನಾನಕ್ಕೆ ಹೋದ್ರಾಯ್ತು ಅಂದ್ಬಿಟ್ಟು, ಟೈಮ್ ಬೇರೆ ಆಗಿತ್ತು ಆಲ್ರೆಡಿ, ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಊಟ ಮಾಡ್ತಾ ಇದ್ದೀವಿ ನಾನು ಮತ್ತು ನಮ್ಮ ಚಿನ್ನಿ. ಬಾತ್ ಅಂತೂ ಚೆನ್ನಾಗಾಗಿತ್ತು, ಟೊಮೊಟೊ ಬಾತು. ಅದೆಲ್ಲ ಆದಮೇಲೆ ಸ್ನಾನ ಎಲ್ಲ ಮಾಡ್ಕೊಂಡು ಬಂದೆ. ಇವಾಗ ದೀಪ ರೆಡಿ ಮಾಡಬೇಕು. ನೋಡಿ ಫ್ರೆಂಡ್ಸ್, ಸುಮಾರಾಗಿ ಇವಾಗ ರೆಡಿ ಮಾಡ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಹೂವು ಎಲ್ಲ ಮುಡಿಸಿ ನೋಡಿ ನಮ್ಮ ಚಿನ್ನಿ ಹೂವು ಕಟ್ ಮಾಡಿಕೊಡ್ತಾ ಇದ್ದಾರೆ. ನೋಡಿ ಹೂವು ಕಟ್ ಮಾಡಿಕೊಡಿ ಅಂದರೆ ಏನು ಅವಾಂತರ ಮಾಡಿದ್ದಾರೆ ಅಂತ, ಫೋನ್ ಸುತ್ತ ಹೂವು ಹಾಕ್ಕೊಂಡು ಹೆಂಗೆ ಕೂತಿದ್ದಾರೆ ಅಂತ, ದೇವರು ಅಂದ್ಕೊಬಿಟ್ಟಿದ್ದಾರೆ ಫೋನ್ನ. ನೋಡಿ ಯಾವ ಥರ ಮಾಡ್ಕೊಂಡು ಕೂತಿದ್ದಾರೆ ಅಂತ ನೋಡಿ. ನಾನು ಹೂವು ಎಲ್ಲ ಮುಡಿಸ್ಬಿಟ್ಟು ರೆಡಿ ಮಾಡಬೇಕು. ನೋಡಿ I love you ಅಂತ ರೋಸ್ ಕೊಡ್ತಾ ಇದ್ದಾರೆ. ಹಾಗೆ ಹೂವದೊಳಗಡೆ ಒಂದು ರೋಸ್ ಸಿಕ್ಕಿತ್ತು ಅಂದ್ಬಿಟ್ಟು. ಹಾಗೂ ಈಗ ಕೊನೆಗೆಲ್ಲ ದೀಪ ಎಲ್ಲ ರೆಡಿ ಮಾಡಿ ಎಲ್ಲ ಆಯಿತು. ದೀಪ ಒಂದು ಹಚ್ಬಿಟ್ರೆ ದೀಪ ಹಚ್ಬಿಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ಹೋಗಬೇಕು ಹೊರ್ಗಡೆ. ನೋಡಿ ಪೂಜೆ ಪೂಜೆ ಎಲ್ಲ ಮಾಡ್ತಾಯಿದ್ದೆ. ಹಾಗೆ ಪೂಜೆ ಮುಗಿಸ್ಕೊಂಡು ಹೊರಡಬೇಕು. ಪೂಜೆ ಎಲ್ಲ ಮುಗಿದ್ಮೇಲೆ ಹೋಗೋದೆ, ಹೊರಗಡೆ ಹೋಗಬೇಕು ಅನ್ನೋ ಪ್ಲ್ಯಾನ್ ಐತೆ. ನೋಡಿ ಇವಾಗ ಪೂಜೆ ಮಾಡ್ತಾಯಿದ್ದೀನಿ. ನೋಡಿ ಯಾವ ಥರ ರೆಡಿ ಮಾಡಿದ್ದೀನಿ ಅಂತ, ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಇವತ್ತು ಹೊಸ ವರ್ಷ ಆಗಿರೋದ್ರಿಂದ ಎಲ್ಲ ಕ್ಲೀನ್ ಮಾಡಿದ್ವಿ. ಅಮ್ಮ ಎಲ್ಲ ಕ್ಲೀನ್ ಮಾಡಿ ಒರೆಸಿ ಎಲ್ಲ ಕೊಟ್ಟಿದ್ದರು. ನಾನು ಎದ್ದು ಸ್ನಾನ ಗೀನ ಎಲ್ಲ ಮಾಡಿಕೊಂಡು ದೀಪ ಎಲ್ಲ ಹಚ್ದೆ. ಇವಾಗ ಹೊರಡಬೇಕು, ಹೋಗ್ತಾ ಇದ್ದೀವಿ. ನೋಡಿ ಈಗ ಹೋಗ್ಬೇಕಾದ್ರೆ ಹಾಗೆ ನನ್ನ ಫ್ರೆಂಡ್ ಮನೆ ಹತ್ರ ಬಂದೆ. ಅವಳು ಒಂದು ಹಾಯ್ ಮಾಡಿದ್ಲು. ಅಲ್ಲೇ ಒಂದೆರಡು ಫೋಟೋ ತಗೊಂಡು ನಾನು ಅಲ್ಲಿ ನನ್ನ ಫ್ರೆಂಡ್ ವೆಯ್ಟ್ ಮಾಡ್ತಾ ಇದ್ಲು ಅಂತ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಇವತ್ತು ನನ್ನ ಫ್ರೆಂಡು ಮತ್ತು ಅವ್ರ ಹುಡುಗ ಇಬ್ಬರು ಬರ್ತಾ ಇದ್ದಾರೆ. ಮತ್ತು ಇಲ್ಲಿ ನಾನು ಮತ್ತು ನನ್ನ ಚಿನ್ನಿ ಇಬ್ಬರು ಹೋಗ್ತಾ ಇದ್ದೀವಿ. ಈ ಎಲ್ಲರೂ ಹೋಗಿ ತಿರುಗಾಡ್ಕೊಂಡು ಬರೋಣ ಅಂದ್ಬಿಟ್ಟು ಇವತ್ತು ಹೊಸ ವರ್ಷ ಆಗಿರೋದ್ರಿಂದ ಹೋಗ್ತಾ ಇದ್ದೀವಿ. ಎಲ್ಲಪ್ಪ ಹೋಗ್ತಾ ಇದ್ದೀವಿ ಅಂದರೆ ತಲಕಾಡ್ಗೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ಇವರೇ ನನ್ನ ಫ್ರೆಂಡು ಮತ್ತು ಅವ್ರ ಹುಡುಗ ಇಬ್ಬರು ಬಂದಿದ್ದಾರೆ. ಹೋಗ್ತಾ ಇದ್ದೀವಿ ಎಲ್ಲ ಒಟ್ಟಿಗೆ ಹೋಗಿ ತಿರುಗಾಡ್ಕೊಂಡು ಬರೋಣ ಅಂದ್ಬಿಟ್ಟು ಇವತ್ತು ಎಲ್ಲರೂ ಹೋಗ್ತಾ ಇದ್ದೀವಿ. ಇವಾಗ ನೋಡಬೇಕು ಎಷ್ಟು ಚೆನ್ನಾಗಿರುತ್ತೆ ಅಂತ.
ಮತ್ತೆ ಒಂದ್ಸಲ ಹೇಳ್ತಾ ಇದ್ದೀನಿ, ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಏನೋ ಒಂಥರ ಖುಷಿ ಹೊಸ ವರ್ಷ ಬಂತು ಅಂತ ಅಂದರೆ. ನಮಗೆಲ್ಲ ಹೊಸ ವರ್ಷ ಸಂಕ್ರಾಂತಿ ಹಬ್ಬಕ್ಕೆ, ಆದರೆ ಎಲ್ಲರೂ ಈಗಲೇ ಸೆಲೆಬ್ರೇಷನ್, ನಾವು ಈಗಲೇ ಸೆಲೆಬ್ರೇಷನ್ ಮಾಡೋದು. ಆದರೆ ಎಲ್ಲರೂ ಹೇಳ್ತಾರೆ ಸಂಕ್ರಾಂತಿಗೆ ಹೊಸ ವರ್ಷ ನಮಗೆಲ್ಲ ಅಂತ ಹೇಳಿ ಹೇಳ್ತಾರೆ. ಎರಡು ಟೈಮು ಸೆಲೆಬ್ರೇಷನ್ ಮಾಡ್ತೀವಿ ನಾವು. ಇವಾಗಲೂ ಸೆಲೆಬ್ರೇಷನ್ ಮಾಡ್ತೀವಿ, ಆವಾಗಲೂ ಸೆಲೆಬ್ರೇಷನ್ ಮಾಡೇ ಮಾಡ್ತೀವಿ. ನೋಡಿ, ಆಲ್ರೆಡಿ ಬಂದ್ವಿ ಇದ್ರ ಹತ್ರ, ತಲಕಾಡು ಹತ್ರ. ನೋಡಿ, ಹೊಳೆ ಹತ್ರ ನೀರೆಲ್ಲ ಕಮ್ಮಿ ಆಗಿಬಿಟ್ಟಿದೆ. ಮೊದಲೆಲ್ಲ ಇಲ್ಲಿ ಗಂಟ ಇರ್ತಿತ್ತು ನೋಡಿ, ಇವಾಗ ನೋಡಿದ್ರೆ ಅಷ್ಟು ದೂರ. ಅಂದರೆ ಸ್ವಲ್ಪನೇ ಈ ದೋಣಿಲಿ ಹೋಗದೇ ಇದ್ದರೂ ಆಯ್ತಿತ್ತು ಫ್ರೆಂಡ್ಸ್, ಆ ಥರ ಐತೆ ನೀರು ನೋಡಿ. ಬರೀ ನಮ್ಮ ಸೊಂಟ ತನಕ ಬರುತ್ತೆ ಅಷ್ಟೇ ಲಾಸ್ಟ್, ಅದ್ರ ಮೇಲೆ ಬರೋದಿಲ್ಲ ಫ್ರೆಂಡ್ಸ್. ತುಂಬಾ ಎಂಜಾಯ್ ಮಾಡಿದ್ವಿ ನಾವಂತೂ ನೀರೊಳಗಡೆ. ನೋಡಿ ಎಷ್ಟು ಸಖತ್ತಾಗಿ ಎಂಜಾಯ್ ಮಾಡಿದೆ ಅಂತೂ ಅಂದರೆ, ನಾನಂತೂ ತುಂಬ ಎಂಜಾಯ್ ಮಾಡಿದ್ವಿ ನೀರಲ್ಲಂತೂ. ಮನೆಗೆ ಹೋದರೆ ನೆಗಡಿ ಅಂತೂ ಪಕ್ಕ ಬರುತ್ತೆ ನೋಡಿ. ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಅಂತ ಫುಲ್ಲು ನೀರೆಲ್ಲ ಮುಳುಗ್ಬಿಟ್ಟಿದ್ವಿ. ಆದರೂ ನೀರಲ್ಲಂತೂ ತುಂಬ ಎಂಜಾಯ್ ಮಾಡಿದ್ವಿ. ಇವತ್ತಂತೂ ನಮಗೆ ಟೈಮ್ ಆಗಿದ್ದೇ ಗೊತ್ತಾಗಲಿಲ್ಲ, ಅಷ್ಟು ಎಂಜಾಯ್ ಮಾಡಿದ್ವಿ. ನೀರಲ್ಲೇ ಇಲ್ಲ ಅಂದರೂ ಎರಡು ಗಂಟೆ ಟೈಮ್ ನೀರಲ್ಲೇ ಆಟಾಡಿದ್ದೀವಿ ಫ್ರೆಂಡ್ಸ್. ಅಲ್ಲಿ ನಮ್ಮ ಫ್ರೆಂಡು ಮತ್ತು ಅವ್ರ ಹುಡುಗ ಇಬ್ಬರು ಎಂಜಾಯ್ ಮಾಡ್ತಿದ್ದಾರೆ. ಇಲ್ಲಿ ನಾನು, ನಮ್ಮ ಚಿನ್ನಿ, ನಮ್ಮ ಚಿನ್ನಿ ಈಜು ಹೊಡಿತೀನಿ ಅಂತ ಈಜು ಹೊಡಿತಾ ಇದ್ದಾರೆ ನೋಡಿ. ಅವ್ರಿಗೆ ಈಜು ಹೊಡಿಯೋಕೆ ಬರಲ್ಲ, ಆದರೂ ಹೊಡಿತೀನಿ ಹೊಡಿತೀನಿ ಅಂತ ಹೊಡಿತಾ ಇದ್ದಾರೆ ನೋಡಿ. ತುಂಬ ಎಂಜಾಯ್ ಮಾಡಿದ್ವಿ ನಾವಂತೂ. ಮತ್ತು ನೋಡಿ, ನಾನು ನನ್ನ ಫ್ರೆಂಡ್ ಯಾವ ಥರ ಎಂಜಾಯ್ ಮಾಡ್ತಾಯಿದ್ದೀವಿ ಅಂತ. ನಾವಂತೂ ತುಂಬ ಎಂಜಾಯ್ ಮಾಡಿದ್ವಿ ನೀರಲ್ಲಂತೂ. ಅಲ್ಲೆಲ್ಲ ಮುಗಿಸ್ಕೊಂಡು ಹೊರಡೋಣ ಅಂದ್ಬಿಟ್ಟು ಬರ್ತಾಯಿದ್ವಿ. ಹಾಗೆ ನಮ್ಮ ಚಿನ್ನಿ ನೋಡಿದರೆ ಪರ್ಸ್ನ ನೀರೊಳಗಡೆನೆ ಜೋಬಲ್ಲಿ ಇಟ್ಕೊಂಡು ಬಂದಿದ್ದಾರೆ. ಫುಲ್ಲು ಎಲ್ಲ ಒದ್ದೆ ಆಗಿಬಿಟ್ಟಿದೆ ನೋಡಿ. ಅಯ್ಯೋ, ಫುಲ್ ಎಲ್ಲ ಒದ್ದೆ ಆಗಿತ್ತು. ಎಲ್ಲ ಕ್ಲೀನ್ ಮಾಡಿದ್ವಿ ನಾನು ಮತ್ತು ನನ್ನ ಫ್ರೆಂಡ್ ಇಬ್ಬರು ಸೇರಿಕೊಂಡು. ನೋಡಿ, ನನ್ನ ಫ್ರೆಂಡು ಮತ್ತು ಅವ್ರ ಹುಡುಗ ಇಬ್ಬರು ಹಾಯ್ ಮಾಡ್ತಾಯಿದ್ದಾರೆ. ಇಲ್ಲಿ ನನ್ನ ಚಿನ್ನಿ, ನಾನು ಎಲ್ಲರೂ ಹಾಯ್ ಮಾಡ್ತಾಯಿದ್ವಿ. ಹಾಗೇ ಹೊಟ್ಟೆ ಹಸಿತಾಯಿತು ಅಂದ್ಬಿಟ್ಟು ಊಟ ಮಾಡೋಣ ಅಂದ್ಬಿಟ್ಟು ಅಲ್ಲೇ ಹೋಟ್ಲಿತ್ತು ಬಂದ್ವಿ. ಊಟ ಚೆನ್ನಾಗೇ ಇರಲಿಲ್ಲ ಫ್ರೆಂಡ್ಸ್ ಹೇಳಬೇಕು ಅಂದರೆ, ಆದರೂ ತಿನ್ಕೊಂಡು ಅಲ್ಲಿಂದ ಹಾಗೆ ಟೀ ಕುಡಿಬೇಕು ಅಂದ್ರಲ್ಲ ಇವರು, ಟೀ ಕುಡಿತಾ ಇದ್ದಾರೆ. ನಾನೇನು ಟೀ ಕುಡಿಯೋದಿಲ್ಲ ಹೇಳಬೇಕು ಅಂದರೆ. ಅಲ್ಲಿಂದ ದೇವಸ್ಥಾನದ ಹತ್ರ ಹೋಗಬೇಕು ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ ಗಾಡೀಲಿ. ತುಂಬಾ ಟ್ರಾಫಿಕ್ ಇತ್ತು. ದೇವಸ್ಥಾನದ ಹತ್ರ ಬಂದ್ವಿ. ಫಸ್ಟು ದೇವಸ್ಥಾನಕ್ಕೆ ಹೋಗ್ಬೇಕಾ ಹೊಳೆ ಹತ್ರ ಹೋಗ್ಬೇಕಾ ಅಂತ ನಮಗೆ ಕ್ಲಿಯರಾಗಿ ಗೊತ್ತಿರಲಿಲ್ಲ. ನಾವು ಹೊಳೆ ಹತ್ರ ಹೋಗಿದ್ದು ಬಂದು ಆಮೇಲೆ ದೇವಸ್ಥಾನದ ಹತ್ರ ಬಂದ್ವಿ. ನೋಡಿ, ದೇವಸ್ಥಾನದ ಹತ್ರ ಬಂದು ಇಲ್ಲೆಲ್ಲ ನೋಡಿಕೊಂಡು ದೇವಸ್ಥಾನದ ದರ್ಶನ ಎಲ್ಲ ಮಾಡಿಕೊಂಡು ಹೋದ್ವಿ. ದೇವಸ್ಥಾನದಲ್ಲಿ ಒಳಗಡೆ ಫೋಟೋ ತೆಗಿಯೋಕ್ಕೆ ಬಿಡಲ್ಲ, ತೆಗ್ದಿಲ್ಲ ಅದಕ್ಕೆ ಫ್ರೆಂಡ್ಸ್. ಆದರೂ ದೇವಸ್ಥಾನ ಅಂತೂ ತುಂಬ ಚೆನ್ನಾಗಿತ್ತು ನೋಡಿ. ಇಲ್ಲಿ ಫುಲ್ಲು ಮರಳು ಫ್ರೆಂಡ್ಸ್, ತಲಕಾಡು ಅಂದಮೇಲೆ ಫುಲ್ಲು ಮರಳೇ ನೋಡಿ. ನಾವಂತೂ ತುಂಬ ಎಂಜಾಯ್ ಮಾಡಿದ್ವಿ ಇವತ್ತಂತೂ, ಅದರಲ್ಲಂತೂ ತುಂಬ ತುಂಬ ಎಂಜಾಯ್ ಮಾಡಿದ್ವಿ. ನೋಡಿ, ನನ್ನ ಫ್ರೆಂಡು ಅವ್ರ ಹುಡ್ಗ. ನಾವಂತೂ ಅಲ್ಲಿ ಮರಳಿರೋದ್ರಿಂದ ನಡೆಯೋಕ್ಕೆ ಆಯ್ತಿರ್ಲಿಲ್ಲ. ಒಂದ್ಸಲ ಓಡೋಗೋಣ ನೋಡೋಣ ಯಾವ ಥರ ಇರುತ್ತೆ ಅಂತ ಓಡ್ತಾ ಬಿದ್ದಿದ್ದೀವಿ ಇಬ್ಬರೂ.
ನಮ್ಮ ಚಿನ್ನಿ ಯಾರು ಫಸ್ಟಾಗಿ ಹೋಗ್ತೀರಾ ನೋಡ್ತೀನಿ ನೋಡ್ತೀನಿ ಅಂತಿದ್ರು. ಹಾಗೆ ಹೋಗ್ಬೇಕಾದ್ರೆ ದೇವಸ್ಥಾನಗಳಿತ್ತು ಇಲ್ಲುವೆ. ಅಲ್ಲಿ ದೇವಸ್ಥಾನದ ಹತ್ರನೂ ಹೋಗಿ, ಇಲ್ಲೂ ಒಂದು ದೇವಸ್ಥಾನ ಇತ್ತು ಅಂತ ಹೋಗ್ಬೇಕಾದ್ರೆ ಮುಂದೆ ಅಲ್ಲೂ ಒಂದು ದೇವಸ್ಥಾನ ಇತ್ತು. ಒಳಗಡೆ ಎಲ್ಲ ಹೋಗಿ ಕೈ ಮುಕ್ಕೊಂಡು ಅದೆಲ್ಲ ಮುಗಿಸ್ಕೊಂಡು ಇವಾಗ ಹೊರಡಬೇಕು ನಾವು. ನೋಡಿ, ಹಾಗೆ ಅಲ್ಲೇ ಸ್ವಲ್ಪ ಹೊತ್ತು ಕೂರ್ತಿರೋಣ, ಕೂತ್ಕೊಂಡು ಹೋಗೋಣ ಅಂದ್ಬಿಟ್ಟು ಅಲ್ಲೇ ಕೂತಿದ್ದು ಸ್ವಲ್ಪ ಫೋಟೋ ಗಿಟೋ ತಗೊಂಡು ವೀಡಿಯೋಸ್ ಎಲ್ಲ ಮಾಡಿಕೊಂಡು ಅಲ್ಲಿಂದ ಹೊರಟ್ವಿ. ಈಗ ಇನ್ನೊಂದೆಲ್ಲಾದರೂ ಪ್ಲೇಸ್ಗೆ ಹೋಗೋಣ ಅಂತ ಪ್ಲ್ಯಾನ್ ಹಾಕ್ಕೊಂಡಿದ್ದೀವಿ. ನೋಡಬೇಕು ಯಾವ ಪ್ಲೇಸ್ಗೆ ಹೋಗೋದಂತ ಇನ್ನೂ ಕ್ಲಿಯರಾಗಿ ಜ್ಞಾಪನ ಇಲ್ಲ. ಹೋಗ್ಬೇಕಾದ್ರೆ ಒಂದು ದೇವಸ್ಥಾನ ಇದೆ, ಅಲ್ಲಿಗೂ ಹೋಗಿದ್ದು ಹೋಗೋಣ ಅಂತ ಪ್ಲ್ಯಾನ್ ಹಾಕ್ಕೊಂಡಿದ್ದೀವಿ. ನೋಡೋಣ ಅಲ್ಲಿ ಹೋದ್ಮೇಲೆ ಏನು ಹೇಗಾಗುತ್ತೆ ಏನೋ ಗೊತ್ತಿಲ್ಲ ಕ್ಲಿಯರಾಗಿ. ಹೋಗೋಣ ಅನ್ನೋ ಪ್ಲ್ಯಾನ್ ಐತೆ, ನೋಡೋಣ ಬನ್ನಿ. ಹೋಗ್ತೀವಾ ಇಲ್ವಾ ಅಂತ ಕ್ಲಿಯರಾಗಿ ಗೊತ್ತಿಲ್ಲ, ಆದರೆ ಹೋಗಬೇಕು ಅಂದ್ಕೊಂಡಿದ್ವಿ. ನೋಡಿ, ಇದೇ ದೇವಸ್ಥಾನ, ಹೋಗೋಣ ಅಂದ್ಬಿಟ್ಟು ಅಲ್ಲಿಗೂ ಬಂದ್ವಿ. ಒಳಗಡೆ ಫೋಟೋ ತೆಗಿಯೋಗಿಲ್ಲ, ಅದರಿಂದ ವಿಡಿಯೋ ಅಷ್ಟೇ ಫ್ರೆಂಡ್ಸ್. ದೇವಸ್ಥಾನ ಒಳಗಡೆ ಎಲ್ಲ ಪೂಜೆ ಎಲ್ಲ ಮಾಡಿಕೊಂಡು ಇಲ್ಲಿ ಕೆಳಗಡೆ ಬಂದ್ವಿ. ಇಲ್ಲೂ ತುಂಬ ಚೆನ್ನಾಗಿದೆ, ಇಲ್ಲೂ ನೀರಲ್ಲಿ ಆಟ ಆಡೋದೆ. ಅಂದರೆ ಒಳಗಡೆ ಇಳ್ದೆಲ್ಲ ಆಟ ಆಡೋಕ್ಕಾಗಲ್ಲ, ದೋಣಿಲಿ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ದೋಣಿಲೆಲ್ಲ ಹೋಗಿದ್ವಿ ಫ್ರೆಂಡ್ಸ್, ತುಂಬ ಚೆನ್ನಾಗಿತ್ತು. ನಾನು ಫಸ್ಟ್ ಟೈಮ್ ದೋಣಿಲಿ ಹೋಗ್ತಾ ಇರೋದು. ಮೊದಲು ಹೋಗಿದ್ನೋ ಇಲ್ವೋ ಜ್ಞಾಪನ ಇಲ್ಲ, ಇವಾಗ ನನಗೆ ಜ್ಞಾಪನ ಇರೋ ಪ್ರಕಾರ ಇವಾಗಲೇ ಫಸ್ಟ್ ಟೈಮ್ ಹೋಗಿದ್ದು ದೋಣಿಲಿ. ಅದೆಲ್ಲ ಮುಗಿಸ್ಕೊಂಡು ಇನ್ನೇನು ಹೊರಡೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ನೋಡಿ, ನಮ್ಮ ಫ್ರೆಂಡ್ಸು ಬಾಯ್ ಮಾಡಿಬಿಟ್ಟು ಹೋಗ್ತಾ ಇದ್ದಾಳೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್ ಎಲ್ಲರಿಗೂ.